ಏನ್ ಸರ್, ಪರ್ಮಿಷನ್ ಹದಿನೈದು ಇಪ್ಪತ್ತು ಕಡೆ ಇಪ್ಪತ್ತು ಕಡೆ ಮಾಡಿದ್ವಿ ನಿನ್ನೆಯಿಂದ. ಇದನ್ನ ಜಾಸ್ತಿ ಮಾಡಿದ್ದು ಪರ್ಮಿಷನ್ ತಗೊಂಡು ಮಾಡಿಲ್ಲ. ಅದಕ್ಕೆ ಬಂದಿರೋದು ಸರ್ಕಾರ ತಾನೇ. ಹೌದು, ಸರ್ಕಾರಕ್ಕೆ.
So we are asking, we have a rights to ask because we paying.
ಬೆಂಗಳೂರು ನಾಗರಿಕ ಹೋರಾಟಗಾರರೇ ಸೇರಿಕೊಂಡು 'ಬೆಂಗಳೂರು ಉಳಿಸಿ' ಎಂಬ ಸಮಿತಿ ರಚಿಸಿದ್ದು, ಇದರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಮೆಟ್ರೋ ದರ ಏರಿಕೆಯ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಹೋರಾಟ ಸಮಿತಿಯ ಮುಖಂಡರು ಬೆಂಗಳೂರಿನ ಮೆಟ್ರೋ ನಿಲ್ದಾಣಗಳಿಗೆ ತೆರಳಿ ಸಾರ್ವಜನಿಕರಿಂದ ಸಹಿ ಸಂಗ್ರಹ ಅಭಿಯಾನ ನಡೆಸುತ್ತಿದ್ದಾರೆ. ನಮ್ಮ ಮೆಟ್ರೋ ದರ ಏರಿಕೆಯ ವಿರುದ್ಧ ಸಾಮಾಜಿಕ ಹೋರಾಟಗಾರರು ನಡೆಸುತ್ತಿದ್ದ ಸಹಿ ಸಂಗ್ರಹ ಅಭಿಯಾನಕ್ಕೆ ಬೆಂಗಳೂರು ನಗರ ಪೊಲೀಸರು ತಡೆಯೊಡ್ಡಿದ ಘಟನೆ ಶುಕ್ರವಾರ ಸಂಜೆ ಎಂಜಿ ರೋಡ್ ಮೆಟ್ರೋ ಸ್ಟೇಷನ್ ಹತ್ತಿರ ನಡೆದಿದೆ. ಎಂಜಿ ರೋಡ್ ಮೆಟ್ರೋ ಸ್ಟೇಷನ್ ಹತ್ತಿರದ ಚರ್ಚ್ ಸ್ಟ್ರೀಟ್ನಲ್ಲಿ ನಾಗರಿಕ ಸಮಿತಿ ವತಿಯಿಂದ ಸಹಿ ಸಂಗ್ರಹ ನಡೆಸುತ್ತಿದ್ದಾಗ ಸ್ಥಳಕ್ಕೆ ಬಂದ ಕಬ್ಬನ್ ಪಾರ್ಕ್ ಸ್ಟೇಷನ್ ಪೊಲೀಸ್ ಅಧಿಕಾರಿಗಳು ಸಹಿ ಸಂಗ್ರಹ ನಡೆಸಲು ಅನುಮತಿ ಪಡೆದಿಲ್ಲ ಎಂಬ ನೆಪವೊಡ್ಡಿ ತಡೆಯಲು ಪ್ರಯತ್ನಿಸಿದ್ದಾರೆ.
ಹೋರಾಟ ಮಾಡುವಂತ ಯುವಕರು ಸಿಗ್ತಾರೆ ನಿಮಗೆ. ಅದನ್ನ ಹಿಡ್ಕೊಂಡಿದ್ದೀರಲ್ಲ ಸರ್. ಏನ್ ಸರ್ ನೀವು? ಏನ್ ಸರ್ ನೀವು? ಇಂಥ ಯುವಕರ ನಿಮಗೆ ಸಿಗೋದು? ಜನರಿಗೋಸ್ಕರ ಹೋರಾಟ ಮಾಡೋರು ನಿಮಗೆ ಅರ್ಥ ಆಗ್ತಾ ಇಲ್ಲ.
ಜೋರ್ ಬೇಡ, ಎಲ್ಲಾರ ಮುಂದೆ ಜೋರ್ ಬೇಡ.
ನಿಮ್ಮ ನಿಮ್ಮ
ನೀವ್ ಕೇಳ್ರಿ, ಅದಕ್ಕೊಂದ್ ಇದಿದೆ, ರೂಲ್ಸ್ ಇದೆ.
ರೂಲ್ಸ್ ಏನು ಮಾಡಿಲ್ಲ ಸರ್, ರೂಲ್ಸ್ ಏನು ಬಿಟ್ಟಿಲ್ಲ ಸುಮ್ಮನೆ. ರೂಲ್ಸ್ ಏನು ಸಿಗ್ನೇಚರ್ ಕಲೆಕ್ಟ್
ಜಾಸ್ತಿ ಮಾಡ್ತಾರಾ? ಅಪರಾಧ ಮಾಡಿದಾರಂತ.
ಏನು ಹೋಗ್ಲಿ, ಒಂದ್ ಹತ್ತು ರೂಪಾಯಿ, ಐದು ರೂಪಾಯಿ
ನಾನ್ ಸೊಲ್ಯೂಷನ್ ಕೇಳಕ್ಕೆ ಇರೋದು ಸರ್ ಇಲ್ಲಿ.
ಪೊಲೀಸರು ತಡೆಯೊಡ್ಡಿದಾಗ ಮೆಟ್ರೋದಿಂದ ಕೆಳಗಿಳಿಯುತ್ತಿದ್ದ ಪ್ರಯಾಣಿಕರು ಬೆಂಬಲ ಸೂಚಿಸಿದ್ದಾರೆ. ಜನರು ಬೆಂಬಲಕ್ಕೆ ನಿಲ್ಲುತ್ತಿದ್ದಂತೆ ಪೊಲೀಸರೊಂದಿಗೆ ವಾಗ್ವಾದ ನಡೆದಿದೆ. ಸಂಘಟನೆಯ ಮುಖಂಡರು ಮಾತನಾಡಿ, ಮೆಟ್ರೋ ದಿಢೀರ್ ದರ ಏರಿಕೆಯ ವಿರುದ್ಧ ನಾವು ಕಳೆದ ಕೆಲವು ದಿನಗಳಿಂದ ನಾನಾ ಮೆಟ್ರೋ ಸ್ಟೇಷನ್ಗಳಿಗೆ ತೆರಳಿ ಜನರಿಂದ ಸಹಿ ಸಂಗ್ರಹ ಮಾಡುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಇಂದು ಮಹಾತ್ಮ ಗಾಂಧಿ ಮೆಟ್ರೋ ಸ್ಟೇಷನ್ ನಿಲ್ದಾಣಕ್ಕೂ ತೆರಳಿದ್ದೆವು. ಈ ವೇಳೆ ಜನರ ಕೂಡ ಸಹಕಾರ ನೀಡುತ್ತಿದ್ದರು. ಈ ವೇಳೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಸ್ಥಳಕ್ಕೆ ಬಂದ ಪೊಲೀಸರು ಪರ್ಮಿಷನ್ ತಗೊಂಡಿಲ್ಲ ಎಂದು ವಾದಕ್ಕೆ ನಿಂತರು. ಈ ವೇಳೆ ಬೆಲೆ ಏರಿಕೆಯಿಂದ ಆಕ್ರೋಶಗೊಂಡಿದ್ದ ಜನರು ತಮ್ಮ ಪರ ನಿಂತರು, ಪೊಲೀಸರ ವಿರುದ್ಧವೇ ಸಿಡಿದೆದ್ದರು ಎಂದು ತಿಳಿಸಿದರು.
ಅದನ್ನೇ ಮಾಡ್ತಾ ಇರೋ ತಪ್ಪು ಅಂತ
ಮಾಡಲ್ಲ ಅಂತ ನಿಂತ್ಕೊಂಡಿದೀವಲ್ಲ, ಮಾಡಲ್ಲ.
ಮಾತಾಡಂತ ಹೇಳು, ಅದನ್ನೇ ಸಬ್ಮಿಟ್ ಮಾಡಿ.
ಎಷ್ಟು ಜಾಸ್ತಿ ಇದೆ ಗೊತ್ತಾ? ಅದಕ್ಕೋಸ್ಕರ ಮಾಡ್ತಾ.
ಜನತೆ ಮೆಟ್ರೋ ದರ ಏರಿಕೆಯಿಂದ ಆಕ್ರೋಶಗೊಂಡಿದ್ದಾರೆ. ಸರ್ಕಾರಗಳು ಈ ರೀತಿಯಲ್ಲಿ ಜನರ ಸುಲಿಗೆ ಮಾಡುವುದನ್ನು ನಿಲ್ಲಿಸಬೇಕು. ಮೆಟ್ರೋ ದರ ಏರಿಕೆಗೆ ಖಂಡಿಸುತ್ತೇವೆ. ದರ ಇಳಿಸುವಂತೆ ಒತ್ತಾಯಿಸಿ ಬೆಂಗಳೂರು ಉಳಿಸಿ ಸಮಿತಿ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಭಾಗವಹಿಸುವಂತೆ ಬೆಂಗಳೂರು ಉಳಿಸಿ ಸಮಿತಿ ಕರೆ ನೀಡಿದೆ.